ಕಾಂಗ್ರೆಸ್ ಈ ಜಾಗದಲ್ಲಿ ಕೊಟ್ಟಿಲ್ಲ ಪರ್ಮಿಷನ್ ಈ ಜಾಗದಲ್ಲಿ ಮಾಡಿಲ್ಲ ಈ ಜಾಗದಲ್ಲಿ ಪರ್ಮಿಷನ್ ಇಲ್ಲದೆ ಇರೋದ್ರಿಂದ ನೀವು ಇಲ್ಲಿ ಮಾಡೋದಕ್ಕೆ ಅವಕಾಶ ಇಲ್ಲ ಇನ್ನೊಂದು ಎರಡು ನಿಮಿಷ ಚಿತ್ರ ಸಂವಿಧಾನಕ್ಕೆ ತಿರಾಂಜಲಿ ಇಟ್ಟು ಇಲ್ಲ ಚೌಲಿಗೋಸ್ಕರ ರಾಷ್ಟ್ರಕ್ಕೆ ತುರ್ತು ಪುರಸ್ಥ ಅವತ್ತಿನ ಇಂದಿರಾ ಗಾಂಧಿ ತೆಗೆದುಕೊಂಡಂತ ನಿರ್ಣಯದ ವಿರುದ್ಧ ಇವತ್ತು ಇಡೀ ರಾಷ್ಟ್ರಾದ್ಯಂತ ಭಾಷಾ ಹೋರಾಟವನ್ನು ಮಾಡ್ತಾ ಇದೆ ಹಾಗಾಗಿ ತುಮಕೂರು ಜಿಲ್ಲೆಯಲ್ಲೂ ನಮ್ಮ ಹೋರಾಟ ಕಾಂಗ್ರೆಸ್ ಕಚೇರಿಗೆ ಮುತ್ತಿಗೆ ಹಾಕುವಂತದ್ದಿದೆ ನಮ್ಮ ಹೋರಾಟ ಯಾವುದೇ ಕಾರಣಕ್ಕೂ ನಮ್ಮ ರಾಜ್ಯದ ರಾಷ್ಟ್ರದ ಆದೇಶದ ಪ್ರಕಾರ ನಾವು ಮಾಡೇ ಮಾಡ್ತೀವಿ ಅಂತಕ್ಕಂಥದ್ದು ರಾಷ್ಟ್ರಕ್ಕೆ ತುರ್ತು ಪರಿಸ್ಥಿತಿ ಏರಿದಂತೆ ಕಾಂಗ್ರೆಸ್ ಪಕ್ಷಕ್ಕೆ ರಾಷ್ಟ್ರದಲ್ಲಿ ತುರ್ತು ಪರಿಸ್ಥಿತಿ વિરોધી કેન્દ્ર સરકાર કે ઠિકારો ઠિકારો બળવા વિરોધી કેન્દ્ર સરકાર કે ઠિકારો ઠિકારો કલેક્ટર વિરોધી કેન્દ્ર સરકાર કે ઠિકારો ઠિકારો બીજેપી સરકાર કે જવાબદારી ઠિકારો બીજેપી સરકાર કે ઠિકારો ઠિકારો ઓટટ જનસમાજી કે ನಾವು ಕೂಗಿದ್ದೀವಿ ಅವ್ರ ಪಕ್ಷದ ವಿರುದ್ಧ ನಾವು ಹೋಗಿದ್ದೀವಿ ನಮ್ಮ ಪಕ್ಷದ ವಿರುದ್ಧ ಅವ್ರ ವರ್ಷಕ್ಕೆ ಹೋಗ್ಯವ್ರೆ ಅವ್ರು ಏನು ಏನಕ್ಕೆ ಬಂದ್ರು ಅನ್ನೋದು ನಮ್ಗೆ ಮಾಹಿತಿ ಇಲ್ಲ ನಮ್ಮ ಪಕ್ಷದ ಕಚೇರಿ ಮುಂದೆ ಕೂಗಿದ್ದು ನಾವು ಅವ್ರಿಗೆ ಅಧಿಕಾರಕ್ಕೆ ಹೋಗಿದ್ದೀವಿ